ಖಚಿತ ಮಾಹಿತಿಯ ಮೇರೆಗೆ ಕಾರ್ಯಾಚರಣೆ ನಡೆಸಿದ ಗಲ್ಪೇಟೆ ಪೊಲೀಸರು ಕೇರಳ ಮೂಲದ 19 ವರ್ಷದ ಯುವಕನ ಬಳಿ ಇದ್ದ ಸುಮಾರು 3 ಲಕ್ಷ ರೂಪಾಯಿ ಬೆಲೆ ಬಾಳುವ ಗಾಂಜಾ ಹಾಗೂ ಎಂಡಿಎ ಮಾದಕ ವಸ್ತುವನ್ನು ವಶಪಡಿಸಿಕೊಂಡು ಆರೋಪಿಯನ್ನು ಬಂಧಿಸಿದ್ದಾರೆ. ಕೋಲಾರ ನಗರದ ಟಮಕ ಸಮೀಪದ ಬೇತಮಂಗಲ ಜಿಗ್ಜಾಗ್ ಬಳಿ ಬ್ಯಾಗ್ ಹಿಡಿದುಕೊಂಡು ಅನುಮಾನಾಸ್ಪದವಾಗಿ ತಿರುಗಾಡುತ್ತಿದ್ದ ಮೇರೆಗೆ ಕಾರ್ಯಾಚರಣೆ ನಡೆಸಿ ಪರಿಶೀಲಿಸಲಾಗಿ ಕೇರಳ ಮೂಲದ ಶಿವ ಎಂಬಾತ ತನ್ನ ಬ್ಯಾಗ್ನಲ್ಲಿ 50 ಗ್ರಾಂ ಎಂಡಿಎ ಮತ್ತು 1 ಕೆಜಿ ಗಾಂಜಾ ಇರಿಸಿಕೊಂಡಿದ್ದು ಪತ್ತೆಯಾಗಿದ್ದು, ಯುವಕ ಕೇರಳ ಮೂಲದವನಾಗಿದ್ದು ಕೇವಲ 19 ವರ್ಷದವನು ಅಂತ ತಿಳಿದು ಬಂದಿದ್ದು, ಯುವಕನ ಪೂರ್ಣ ಮಾಹಿತಿಯನ್ನು ಕಲೆ ಹಾಕ್ತಿದ್ದಾರೆ. ಕಾರ್ಯಾಚರಣೆಯಲ್ಲಿ ಗಲ್ಪೇಟೆ ಸರ್ಕಲ್ ಇನ್ಸ್ಪೆಕ್ಟರ್ ಲೋಕೇಶ್ ನೇತೃತ್ವ ವಹಿಸಿದ್ದು, ವಾಸುದೇವಮೂರ್ತಿ, ಕೃಷ್ಣಮೂರ್ತಿ, ಸುಜ್ಞಾನಕುಮಾರ್, ಮರೇಗೌಡ, ಶ್ರೀನಿವಾಸ್ ಹಾಜರಿದ್ದರು.